ಗ್ರಾಮ ಸಹಾಯಕರ ಹೋರಾಟ. ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮ ಸಹಾಯಕರು ಬೆಂಗಳೂರಿನಲ್ಲಿ ಬೃಹತ್ ಹೋರಾಟ ನಡೆಸಿದರು.
ಗ್ರಾಮ ಸಹಾಯಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟ. 28/2/2024ರಂದು ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ 11 ದಿವಸ ಅವಧಿ ಮುಷ್ಕರವನ್ನ ಹಮ್ಮಿಕೊಂಡಿದ್ದೇವೆ. 1977ರಿಂದ ಲಗಾಯಿತು ಇಂದಿನವರೆಗೂ ನಾವು ಗೌರವಧನವಾಗಿ 100 ರೂಪಾಯಿಂದ 13,000 ರೂಪಾಯಿ ನಾವು ಪಡಿತಾ ಇದ್ದೇವೆ. ಇವತ್ತು ಬಹುಮುಖ್ಯವಾಗಿ 2007ರಲ್ಲಿ ಅದರಂತೆ ನಾವು ಏನು ಡಿಮ್ಯಾಂಡ್ ಇಟ್ಟಿದ್ದೀವಿ, ನಮ್ಮ ಮೂಲ ಬೇಡಿಕೆ ಡಿ ದರ್ಜೆ ನೌಕರರಾಗಿ ಪರಿಗಣಿಸಬೇಕು. 2007ರಲ್ಲಿ ಕಾಯಮಾಗಿ ಇವತ್ತು ನಮಗೆ ನಿಗದಿತ ವೇತನ ಶ್ರೇಣಿಯನ್ನು ನಮಗೆ ಸರ್ಕಾರ ಮಾಡಲಿಲ್ಲ. ಸಂಬಂಧಪಟ್ಟ ಕಂದಾಯ ಸಚಿವರುಗಳು ಕೂಡ ಸ್ಪಷ್ಟವಾಗಿ ಗ್ರಾಮ ಸಹಾಯಕರು ಈ ಒಂದು ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ 10,400 ಜನ ಕೆಲಸ ಮಾಡ್ತಾವ್ರೆ. ಸರ್ಕಾರಕ್ಕೆ ಕೆಲಸವನ್ನ ಮಾಡ್ಕೊಳ್ಳೋದಕ್ಕೆ ಮಾತ್ರ ಗ್ರಾಮ ಸಹಾಯಕರು ಬೇಕು. ಅವರ ಕೆಲಸಕ್ಕೆ ತಕ್ಕಂಗೆ ವೇತನ ಶ್ರೇಣಿಯನ್ನ ಮಾಡಲಿಕ್ಕೆ ಸರ್ಕಾರಕ್ಕೆ ಮುಜುಗರ. ಆದ್ದರಿಂದ ಇವತ್ತು ಈ ಒಂದು ರಾಜ್ಯದಲ್ಲಿ ಕಂದಾಯ ಇಲಾಖೆಯಲ್ಲಿ ಏನಾದರೂ ಒಂದು ಕೆಲಸವನ್ನ ಮಾಡಿ ಇವತ್ತು ಈ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಬರೋದಾದ್ರೆ ಇದು ಮೂಲತಃ ಗ್ರಾಮ ಸಹಾಯಕನಿಂದ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.